ಮಣ್ಣನ್ನ ಉತ್ತಮ ರೀತಿಯಲ್ಲಿ ಮಾಡಿ ನಿಮ್ಮ ಮುಂದಿನ ಮಕ್ಕಳಿಗೆ ಅದನ್ನ ಕೊಟ್ಬಿಟ್ಟು ಹೋಗಿ. ಇಲ್ಲ ಅಂತ ಹೇಳಿದ್ರೆ ಪಾಪ ಅವ್ರುಗಳಿಗೆ ಊಟನೂ ಸಿಗೋದಿಲ್ಲ. ಆ ಒಂದು ಕಾಲ ಬರೋ ಪರಿಸ್ಥಿತಿನೂ ಬರೋಬ ನೋಡಿದಿರಲ್ವ ಕಾಗೆ ಬಂಗಾರ, ಸೊ ಪಡ ಪಡ ಅಂತ ಹೊಳಿಯುತ್ತೆ ನೋಡಿ ಮಣ್ಣಿನಲ್ಲಿ. ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗಿದೆ ಅದು. ಸೊ ಆ ಒಂದು ಕಾಗೆ ಬಂಗಾರದಲ್ಲಿ ಪೊಟ್ಯಾಶ್ ಅಂಶ ಇತ್ತು. ಕೆಂಪು ಮಣ್ಣು ಜೊತೆಗೆ ಮರಳು ಮಿಶ್ರಣ ಮಾಡಿ ಒಂದು ಹತ್ತು ಕೆ ಜಿಯಷ್ಟು ಕೊಟ್ಟಿಗೆ ಗೊಬ್ಬರವನ್ನ ಮಿಕ್ಸ್ ಮಾಡಿ ನಾವು ನಾಟಿಗೆ ಸೂಕ್ತವಾದ ಕಾಲ ಜೂನ್ ಜುಲೈ. ಹೆಚ್ಚಾಗಿ ತೆಂಗಿನಲ್ಲಿ ಪೋಷಕಾಂಶಗಳ ಒಂದು ಕೊರತೆ, ಸಸ್ಯಗಳು ಟನ್ಗಟ್ಲೆ ಇರ್ಕೊಳ್ಳುತ್ತೆ. ಜೇಡಿ ಮಣ್ಣು ಮತ್ತು ನೀರು ನಿಲ್ಲುವ ಒಂದು ಪ್ರದೇಶಗಳಲ್ಲಿ ತೆಂಗು ಹುಲುಸಾಗಿ. ಮಕ್ಕಳಿಗೆ ದಿನಕ್ಕೊಂದು ಮೊಟ್ಟೆ ಕೊಡಿ ಅಂತ ಹೇಳ್ತಾರಲ್ವಾ, ಪ್ರೋಟೀನ್ ಅಂಶ ಮನುಷ್ಯನಲ್ಲಿ ಮಾಂಸಖಂಡ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಸೊ ತೆಂಗಿನ ತೋಟ ಅನ್ನೋದು ಕಡಿಮೆ, ಅಲ್ಲಲ್ಲಿ ಬದುಗಳಲ್ಲಿ ಹಾಕೊಳ್ಳುವಂತ ಒಂದು ಪ್ರವೃತ್ತಿ ನಮ್ದು. ಸೊ ಏನ್ ನಾವು ಬೆಳೆಗಳು ಬೆಳಿತೀವಿ ಅದ್ರ ಜೊತೆಗೆ ಅಂತ ಹೇಳಿ ಸ್ವಲ್ಪ ಆದಾಯ ಅದ್ರ ಜೊತೆಗೆ ಬರ್ಲಿ ಅನ್ನೋ ಒಂದು ಮನೋಭಾವನೆ ನಮ್ಮ ಪ್ರವೃತ್ತಿ. ಏನಂತ ಹೇಳಿದ್ರೆ ತೆಂಗಿನ ಸಸಿ ನಾಟಿ ಮಾಡ್ಬೇಕು ಅಂತ ಹೇಳಿದ್ರೆ ಒಂದಡಿ ಗುಂಡಿ ತೆಗೆಯೋದು, ಆಳ ಮಾಡಿ ಸಸಿಯನ್ನ ನೆಟ್ಟಿ ಗುಂಡಿ ಮಾಡ್ತೀರಾ, ಅದರಲ್ಲಿ ಮುಕ್ಕಾಲ್ ಭಾಗ ಮಣ್ಣನ್ನ ತುಂಬಿಸ್ಬೇಕು. ಮಣ್ಣು ಮತ್ತೆ ಮರಳು ಜೊತೆಗೆ ಕೊಟ್ಟಿಗೆ ಗೊಬ್ಬರ. ಆ ರೀತಿ ತೆಂಗನ್ನ ನೆಡಬಾರ್ದು. ತೊಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಸಾಕಷ್ಟು ಪ್ರದೇಶ ನಮ್ಮ ಒಂದು Mandya ಜಿಲ್ಲೆ ಯಾವ ಪ್ರದೇಶ? ನೀರಾವರಿ ಪ್ರದೇಶ. ಖುಷ್ಕಿ ಬೆಳೆನ ಯಾರು ಬೆಳೆದಂತ ಹೇಳಿ ನಾವು ಭತ್ತ ಕಬ್ಬಿಗೆ ಬೆಳೆಯನ್ನ ಮಾರ್ಪಾಡ್ ಮಾಡ್ಕೊಂಡ್ವಿ. ಸೊ ಇದರಿಂದ ಏನಾಯ್ತು ಅಂತ ಹೇಳಿದ್ರೆ ತೊಂದರೆಗಳಾಯ್ತು. ಸೊ ನೀರನ್ನ ಕಟ್ಟಿ ತೆಗೆಯೋ ಒಂದು ಪ್ರವೃತ್ತಿನ ನಾವು ಬೆಳೆಸ್ಕೊಂಡ್ ಬಂದ್ವಿ. ಇದರಿಂದ ಏನಾಯ್ತು ಅಂತ ಹೇಳಿದ್ರೆ ಸಾಕಷ್ಟು ಮಣ್ಣು ಸಮಸ್ಯಾತ್ಮಕ. ಸೊ ನೀರ್ ನಿಂತಿ ಏನಾಗ್ತದೆ ಅಂತ ಹೇಳಿದ್ರೆ ಕೆಳಪದರ ಗಟ್ಟಿಯಾಗಿದೆ. ಸೊ ಆ ಕೆಳಪದರ ಗಟ್ಟಿಯಾಗಿರೋದ್ರಿಂದ ಬೇರು ಬೆಳವಣಿಗೆಗೆ ಅದು ಜಾಗ ಕೊಡ್ತಾ ಇಲ್ಲ. ತೆಂಗು ನಾವು ಹಾಕ್ತಿವಿ ಅಂತ ಹೇಳಿದ್ರೆ ಒಂದಡಿ ಗುಂಡಿ ಮಾಡ್ಬಿಟ್ಟು ಹಾಕ್ಬಿಟ್ರೆ ಏನಾಗುತ್ತೆ, ನಾವು ನೀರ್ ಕಟ್ಟಿ ಕಟ್ಟಿ ಇಷ್ಟು ವರ್ಷದಿಂದ ಏನಾಗಿದೆ, ಮಣ್ಣು ಕೆಳಪದರ ಗಟ್ಟಿಯಾಗಿದೆ, ಬೇರು ಬೆಳವಣಿಗೆ ಆಗೋದಿಕ್ಕೆ ಅಲ್ಲಿ ಜಾಗ ಸಿಗ್ತಾ ಇಲ್ಲ. ಅಂದ್ರೆ ಭತ್ತ ಮತ್ತೆ ಕಬ್ಬು ಬೆಳೆಯುವಂತ ಪ್ರದೇಶ ನಮ್ದು. ಸೊ ಅಲ್ಲಿ ಬೇರು ಬೆಳವಣಿಗೆಗೆ ಸಾಕಷ್ಟು ಜಾಗ ಸಿಗ್ತಾ ಇಲ್ಲ ಆ ತೆಂಗಿಗೆ. ಹಾಗಾಗಿ ತೆಂಗನ್ನ ಬೆಳಿತೀವಿ ಅಂತ ಹೇಳಿದ್ರೆ ಸೂಕ್ತವಾದ ಮಣ್ಣು ಅಂತ ಹೇಳಿದ್ರೆ ಸರಾಗವಾಗಿ ನೀರು ಬಸ್ತಿಗೋ ಬಸಿದು ಹೋಗುವಂತ ಮಣ್ಣು ತೆಂಗಿಗೆ ಸೂಕ್ತವಾದಂತ ಸೂಕ್ತವಾದ ರಸಸಾರದಲ್ಲಿ ಹುಳಿತನನೂ ಇರಬಾರ್ದು, ಹೆಚ್ಚಾಗಿ ಹೆಚ್ಚಾಗಿ ಚೌಡ್ತನ ಕೂಡ ಇರಬಾರ್ದು. ಅಂಥ ಒಂದು ಪ್ರದೇಶದಲ್ಲಿ ತೆಂಗು ಬಹಳ ಹುಲುಸಾಗಿ ಬೆಳೆ. ತುಮಕೂರು ಜಿಲ್ಲೆಯಲ್ಲಿ ಹೆಚ್ಚಾಗಿ ತೆಂಗು ಬೆಳೀತಾರೆ. ಅದರಲ್ಲೂ ಕೂಡ ಅವರು ಹೆಚ್ಚಾಗಿ ಕೊಬ್ಬರಿಗೋಸ್ಕರ ಬೆಳೀತಾ ಇದ್ದಾರೆ. ಅಲ್ಲಿ ಕಾರಣ ಇಷ್ಟೇ, ನಾವು ನೀರ್ ಕಟ್ಟಿ ಮಣ್ಣನ್ನ ಕೆಡ್ಸಿಲ್ಲ ಅಲ್ಲಿ. ಸೊ ಮಣ್ಣು ಚೆನ್ನಾಗಿದೆ, ತೆಂಗು ಬಹಳ ಹುಲುಸಾಗಿ ಬೆಳೆಯುತ್ತೆ, ಸೊ ಕಾಯಿ ಕೂಡ ಹೆಚ್ಚಾಗಿ ಬರುತ್ತೆ. ಹಾಗಾಗಿ ಅವರು ಕೊಬ್ಬರಿಗೋಸ್ಕರ ಅಲ್ಲಿ ತೆಂಗುನ ಬೆಳೆಯೋ ಒಂದು ಪ್ರವೃತ್ತಿನ ಬೆಳೆಸ್ಕೊಂಡಿದ್ದಾರೆ. ತೆಂಗು ಉತ್ತಮವಾಗಿ ಬರಬೇಕು ಅಂತ ಹೇಳಿದ್ರೆ ಮೊಟ್ಟ ಮೊದಲನಾಗಿ ನಾವು ಮಣ್ಣಿನಲ್ಲಿ ಸಾಕಷ್ಟು ಪೋಷಕಾಂಶಗಳು ಇದೆಯಾ ಅನ್ನೋ ರೀತಿ ನೋಡ್ಕೋಬೇಕು. ಸೊ ರಸಸಾರ ಆಗ್ಲೇ ಹೇಳ್ದೆ ನಾನು, ತಟಸ್ಥ ರಸಸಾರ ಇರುವಂತ ಪ್ರದೇಶದಲ್ಲಿ ತೆಂಗು ಬಹಳ ಹುಲುಸಾಗಿ ಬರುವಂತದ್ದು. ಜೇಡಿ ಮಣ್ಣು ಮತ್ತು ನೀರು ನಿಲ್ಲುವ ಒಂದು ಪ್ರದೇಶಗಳಲ್ಲಿ ತೆಂಗು ಹುಲುಸಾಗಿ ಬೆಳೆಯೋದಿಲ್ಲ. ಸೊ ನಮ್ದು ಕಷ್ಟ ಅದೇ ಆಗ್ತಾ ಇರೋದು. ಹುಳಿಯಾಗಿರ್ಬೇಕು. ಸೊ ಬೆಳವಣಿಗೆ ಆಗ್ಬೇಕು ಅಂತ ಹೇಳಿದ್ರೆ ನಾಟಿ ಸಮಯದಲ್ಲಿ ಕನಿಷ್ಠ ಪಕ್ಷ ಒಂದ್ ಎರಡರಿಂದ ಎರಡೂವರೆ ಆಳದವರೆಗೆ ನಾವು ಗುಂಡಿಯನ್ನ ಮಾಡ್ಕೋಬೇಕು. ಎರಡು ಅಡಿ ಅಗಲ, ಎರಡು ಅಡಿಯಷ್ಟು ಆಳದಲ್ಲಿ ಅದನ್ನ ಮುಕ್ಕಾಲ್ ಭಾಗ ಕೆಂಪು ಮಣ್ಣು ಸಿಕ್ಕರೆ ಕೆಂಪು ಮಣ್ಣು ಜೊತೆಗೆ ಮರಳು ಮಿಶ್ರಣ ಮಾಡಿ ಒಂದು ಹತ್ತು ಕೆ ಜಿಯಷ್ಟು ಕೊಟ್ಟಿಗೆ ಗೊಬ್ಬರವನ್ನ ಮಿಕ್ಸ್ ಮಾಡಿ ನಾವು ನಾಟಿ ಮಾಡಬೇಕು. ನಾಟಿಗೆ ಸೂಕ್ತವಾದ ಕಾಲ ಜೂನ್ ಜುಲೈ. ಕೆಲವರು ಜನವರಿಯಿಂದ ಮಾರ್ಚ್ವರೆಗೂ ಕೇಳ್ಕೊಂಡು ಬರ್ತಾರೆ, ಮೇಡಮ್ ಈಗ ನೆಟ್ಬಿಟ್ರೆ ಆಮೇಲೆ ಮಳೆ ಬರುತ್ತೆ ಸರಿ ಹೋಗುತ್ತೆ ಅಂತ ಹೇಳಿ. ಸೊ ಈ ಸಮಯದಲ್ಲಿ ನೀವು ಗುಂಡಿ ಮಾಡಿ ನಾವು ಸಸಿಯನ್ನ ನೆಟ್ಟಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಸಮಯ ಯಾವುದಕ್ಕೆ ಸೂಕ್ತ ಕಾಲ ಅಂತ ಹೇಳಿದ್ರೆ ನಾವು ಒಂದು ಮಾಗಿ ಉಳುಮೆಗೆ ಹಾಗೂ ಮಣ್ಣು ಪರೀಕ್ಷೆ ಮಾಡಿಸೋದಕ್ಕೆ, ಮಣ್ಣು ಮಾದರಿ ತೆಗೆಯೋದಕ್ಕೆ ಸೂಕ್ತವಾದ ಕಾಲ. ಸೊ ಈ ಒಂದು ಸಮಯದಲ್ಲಿ ನೀವು ಸಸಿಗಳನ್ನ ನೆಡೋದು ಆ, ಮತ್ತೆ ಸಕ್ಸಸ್ ರೇಟ್ ಕಡಿಮೆ ಆಗುತ್ತೆ, ಸಸಿ ಉಳ್ಕೊಳ್ಳೋದು ಕಡಿಮೆ ಆಗುತ್ತೆ. ಹಾಗಾಗಿ ಜೂನಲ್ಲಿ ನಾವು ನೆಟ್ಟಿದಾಗ ಅಥವಾ ನಾಟಿ ಮಾಡಿದಾಗ ಅದು ಸಾಕಷ್ಟು ರೀ ಚೆನ್ನಾಗಿ ಬೆಳೆದು ಬೆಳವಣಿಗೆ ಆಗುತ್ತೆ. ಕೆಲವರು ಕೇಳ್ತಾರೆ, ಮೇಡಮ್ ಜನವರಿಲಿ ನೆಟ್ಬಿಟ್ರೆ ಮೇಯಿಂದ ಮಳೆ ಆಗುತ್ತಲ್ಲ ಮೇಡಮ್, ಸಸಿ ಕೂರುತ್ತೆ ಅಂತ ಹೇಳ್ತಾರೆ. ಆದ್ರೆ ನಿಮಗೆ ಸಕ್ಸಸ್ ರೇಟ್ ಕಡಿಮೆ ಆಗುತ್ತೆ. ಮಳೆ ಆದಾಗ ಸ್ವಲ್ಪ ಬೆಳವಣಿಗೆ ಆಗುತ್ತೆ, ನಂತರ ಬೇರು ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ, ಮತ್ತೆ ಯಥಾಸ್ಥಿತಿ ಒಂದು ವರ್ಷ ಅಥವಾ ಎರಡು ವರ್ಷ ಇದ್ದೇನಾಗುತ್ತೆ, ಸಸಿ ಬಿದೋಗುತ್ತೆ. ಹೆಚ್ಚಾಗಿ ತೆಂಗಿನಲ್ಲಿ ಪೋಷಕಾಂಶಗಳ ಒಂದು ಕೊರತೆ ಇದೆ ಅಂತ ಹೇಳಿ ಗಮನಿಸಿರೋರು ನಾವು ಕಡಿಮೆ. ಪೋಷಕಾಂಶಗಳದ್ದು ಏನಾದ್ರೂ ಕೊರತೆ ಇದೆಯಾ ಅನ್ನೋದು ನೋಡೋದು ಬಹಳ ಬಹಳ ಸೊ ಆ ಒಂದು ಅರಿವು ಕೂಡ ಇಲ್ಲ ರೈತರಲ್ಲಿ. ಅರಿವು ಇದ್ರೂ ಕೂಡ ನಡೆಯುತ್ತಲ್ಲ ಬಿಡು, ಮಣ್ಣಿಂದ ಬರುತ್ತೆ ಅನ್ನೋ ಒಂದು ಮನೋ. ಮುಖ್ಯವಾಗಿ ಯಾವುದೇ ಒಂದು ಸಸ್ಯ ಸುಮಾರು ಐವತ್ತರಿಂದ ಅರವತ್ತು ಪೋಷಕಾಂಶಗಳನ್ನ ಹೇಳ್ಕೊಡುತ್ತೆ ಮಣ್ಣಿನಿಂದ. ಅದರಲ್ಲಿ ಹದಿನೇಳು ಪೋಷಕಾಂಶಗಳು ಅತ್ಯವಶ್ಯಕ ಪೋಷಕಾಂಶಗಳು ಅಂತ ಹೇಳ್ತೀವಿ. ಆ ಹದಿನೇಳು ಪೋಷಕಾಂಶಗಳನ್ನ ನಾವು ನಾಲ್ಕು ವಿಧದಲ್ಲಿ ವಿಂಗಡಿಸ್ತೀವಿ. ಮೊದಲನೇ ವಿಧ ಅಂತ ಹೇಳಿದ್ರೆ ಅತಿ ದೊಡ್ಡ ಪ್ರಮಾಣದಲ್ಲಿ ಬೇಕಾಗಿರುವಂತಹ ಪೋಷಕಾಂಶಗಳು ಅಂತ ಹೇಳ್ತೀವಿ. ಇದರಲ್ಲಿ ಇಂಗಾಲ, ಜಲಜನಕ ಮತ್ತೆ ಆಮ್ಲಜನಕ ಬರುತ್ತೆ. ಇವೆಲ್ಲ ಗಾಳಿಯಲ್ಲಿ ಅಥವಾ ವಾತಾವರಣದಲ್ಲಿ ಇರುವಂತಹ ಪೋಷಕಾಂಶಗಳು. ಇದನ್ನ ಸಸ್ಯಗಳು ಟನ್ಗಟ್ಲೆ ಹೀರ್ಕೊಳ್ಳುತ್ತೆ. ಸಸ್ಯಗಳು ಯಾವುದೇ ಸಸ್ಯ ಆಗ್ಲಿ ಟನ್ಗಟ್ಲೆ ಹೀರ್ಕೊಳ್ಳುವಂಥದ್ದು. ಹಾಗಾಗಿ ಪ್ರಕೃತಿಗೆ ಗೊತ್ತಿತ್ತು ಮನುಷ್ಯನ ಕೈಲಿ ಇದು ಕೊಡ್ದ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿ ಅದು ಗಾಳಿಯಲ್ಲಿ ಮತ್ತೆ ನೀರಿನ ರೂಪ ರೂಪದಲ್ಲಿ ಸಿಗೋ ರೀತಿ ಪ್ರಕೃತಿ ಮಾಡಿದೆ. ಎರಡನೇ ವಿಧಕ್ಕೆ ಬಂದ್ರೆ ಪ್ರಧಾನ ಪೋಷಕಾಂಶಗಳು ಅಂತ ಹೇಳ್ತೀವಿ. ಇದರಲ್ಲಿ ಸಾರಜನಕ, ರಂಜಕ ಮತ್ತೆ ಪೊಟ್ಯಾಶ್ ಇವು ಬರುವಂತದ್ದು. ಈ ಪೋಷಕಾಂಶಗಳನ್ನ ಸಸ್ಯಗಳು ಒಂದ್ ನೂರಿಂದ ನೂರೈವತ್ತು ಕೆಜಿ ಲೆಕ್ಕದಲ್ಲಿ ಮಣ್ಣಿನಿಂದ ಹೀರ್ಕೊಳ್ಳುತ್ತೆ. ಬೆಳೆಗಳಿಗೆ ನಾವು ಬಳಕೆ ಮಾಡೋದು ಕೂಡ ಸಾರಜನಕ ಬಳಕೆ ಮಾಡ್ತೀವಿ, ರಂಜಕ ಬಳಕೆ ಮಾಡ್ತೀವಿ, ಪೊಟ್ಯಾಶ್ ಬಳಕೆ ಮಾಡ್ತೀವಿ. ಇದಕ್ಕಿಂತ ಹೆಚ್ಚಾಗಿ ಯಾವ ಪೋಷಕಾಂಶಗಳನ್ನ ನಾವು ಕೊಡ್ತಾ ಇಲ್ಲ, ಮಣ್ಣಿಗೆ ಅಥವಾ ಬೆಳೆಗೆ ನಾವು ಹಾಕ್ತಾ ಇಲ್ಲ. ಸಾರಜನಕ ಯೂರಿಯಾದಲ್ಲಿ ಇರುವಂತಹ ಅಂಶ ಅಥವಾ ಎಲ್ಲ ಕಾಂಪ್ಲೆಕ್ಸ್ಗಳಲ್ಲಿ ಸಿಗುತ್ತೆ, ಅಮೋನಿಯಂ ಸಲ್ಫೇಟ್ ಅಲ್ಲಿ ಸಿಗುತ್ತೆ, ಹತ್ತು ಇಪ್ಪತ್ತಾರು ಇಪ್ಪತ್ತಾರಲ್ಲಿ ಸಿಗುತ್ತೆ, ಆಯ್ತಾ? ಸೊ ಯೂರಿಯಾದಲ್ಲಿ ಯಥೇಚ್ಛವಾಗಿರುತ್ತೆ. ನೂರು ಕೆಜಿ ಯೂರಿಯಾ ತಗೊಂಡ್ರೆ ನಾವು ನಲ್ವತ್ತಾರು ಕೆಜಿ. ರಂಜಕ ಈ ರಂಜಕದ ಅಂಶ ಎಂತ ಗೊಬ್ಬರದಲ್ಲಿ ಇರುತ್ತೆ ಅಂದ್ರೆ ಡಿ ಎ ಪಿಲಿ ಇರುತ್ತೆ, ಮತ್ತೆ ಹತ್ತು ಇಪ್ಪತ್ತಾರಲ್ಲಿ ಇರುತ್ತೆ, ಮತ್ತೆ ಎಲ್ಲ ಕಾಂಪ್ಲೆಕ್ಸ್ಗಳಲ್ಲಿ ಇರುತ್ತೆ.
ಡಿ ಎ ಪಿ ಹತ್ತು ಇಪ್ಪತ್ತಾರರಲ್ಲಿ.
ಸುಫಲ ಆಗ್ಲಿ ಹತ್ತೊಂಬತ್ತು ಹತ್ತೊಂಬತ್ತು ಹದಿನಾರು ಹದಿನಾರು ಇದರಲ್ಲೆಲ್ಲ ಇರುತ್ತೆ. ಸೊ ಈ ಪೋಷಕಾಂಶ ಸಾರಜನಕದ ಅಂಶ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಯಾವುದೇ ಒಂದು ಸಸ್ಯದ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಒಂದು ಸಸ್ಯ ಬೆಳವಣಿಗೆ ಆಗ್ಬೇಕು ಅಂತ ಹೇಳಿದ್ರೆ ಸಾರಜನಕದ ಅಂಶ ಬೇಕು. ರಂಜಕದ ಅಂಶ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಅದು ಬೇರಿನ ಬೆಳವಣಿಗೆಗೆ ಸಹ ರಂಜಕದ. ಅದಲ್ಲದೆ ಸಾಕಷ್ಟು ಕಿಣ್ವಗಳಲ್ಲಿ ಕೆಲಸ ಮಾಡುತ್ತೆ, ಮತ್ತೆ ಸಸ್ಯಗಳಲ್ಲಿ ಪ್ರೋಟೀನ್ ಅಂಶ ಉತ್ಪಾದನೆಗೆ ಸಹಾಯ ಮಾಡುತ್ತೆ. ಸಾರಜನಕ, ರಂಜಕ ಎರಡು ಪ್ರೋಟೀನ್ ಅಂಶ ನಮಗೆ ಏನಕ್ಕೆ ಬೇಕು? ಮುಖ್ಯವಾಗಿ ಪ್ರೋಟೀನ್ ಅಂಶ ನೀವು ಕೇಳಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಕಡೆ ಅಂಗನವಾಡಿ ಕಡೆಯಿಂದ ಆಗ್ಲಿ ಬೆಳೆಯುವಂತಹ ಮಕ್ಕಳಿಗೆ ದಿನಕ್ಕೊಂದು ಮೊಟ್ಟೆ ಕೊಡಿ ಅಂತ ಹೇಳ್ತಾರಲ್ವಾ. ಆದ್ರೆ ಪ್ರೋಟೀನ್ ಅಂಶ ಮನುಷ್ಯನಲ್ಲಿ ಮಾಂಸಖಂಡ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ದಿನಕ್ಕೊಂದು ಮೊಟ್ಟೆ ಆದ್ರೂ ಕೊಡಿ ಅಂತ ಹೇಳುವಂಥದ್ದು, ಅದ್ರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ಆಯ್ತಾ? ಸೊ ಈ ಒಂದು ಪೋಷಕಾಂಶಗಳು ಕಾಳುಗಳಲ್ಲಿ ಅಥವಾ ತರಕಾರಿಗಳಲ್ಲಿ ಪ್ರೋಟೀನ್ ಅಂಶವನ್ನ ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಅದ್ರ ಜೊತೆಗೆ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಮೂರನೇದಂತ ಹೇಳಿದ್ರೆ ಪೊಟ್ಯಾಶ್. ಪೊಟ್ಯಾಶ್ ಅಂಶ ಕೆಂಪು ಪೊಟ್ಯಾಶ್, ಬಿಳಿ ಪೊಟ್ಯಾಶ್ ಎರಡರಲ್ಲಿ ಬರುತ್ತೆ. ಎಂ ಒ ಪಿ ಮತ್ತೆ ಎಸ್ ಒ ಪಿ ಅಂತ ಹೇಳ್ತೀವಿ. ಅದಲ್ಲದೆ ಎಲ್ಲ ಕಾಂಪ್ಲೆಕ್ಸ್ಗಳಲ್ಲೂ ಕೂಡ ಪೊಟ್ಯಾಶ್ ಅಂಶ ಬರುತ್ತೆ. ಸಾಕಷ್ಟು ರೋಗ ಮತ್ತೆ ಕೀಟ ಬಾಧೆಯನ್ನು ತಡೆಯುತ್ತೆ. ಇವತ್ತಿನ ದಿನ ಸಾಕಷ್ಟು ಬೆಳೆಗಳಲ್ಲಿ ರೋಗ ಮತ್ತೆ ಕೀಟ ಬಾಧೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಇಷ್ಟೇ, ನಾವು ಪೊಟ್ಯಾಶ್ ಗೊಬ್ಬರವನ್ನ ಬಳಕೆ ಕಡಿಮೆ ಮಾಡ್ತೀವಿ. ಅದ್ರ ಜೊತೆಗೆ ನಮ್ಮ ಭಾರತ ದೇಶದ ಮಣ್ಣಿನಲ್ಲಿ ಸಾಕಷ್ಟು ಪೊಟ್ಯಾಶ್ ಅಂಶ ಇತ್ತು. ಅದು ಈ ಕಾಗೆ ಬಂಗಾರ ನೋಡಿದಿರೋ, ಕಾಗೆ ಬಂಗಾರ ಸೊ ಪಳಪಳ ಅಂತ ಹೊಳಿಯುತ್ತೆ ನೋಡಿ ಮಣ್ಣಿನಲ್ಲಿ, ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗಿದೆ ಅದು. ಸೊ ಆ ಒಂದು ಕಾಗೆ ಬಂಗಾರದಲ್ಲಿ ಪೊಟ್ಯಾಶ್ ಅಂಶ ಇತ್ತು. ಸೊ ಇಷ್ಟು ವರ್ಷದಿಂದ ನಾವೇನ್ ಕೃಷಿ ಮಾಡ್ತಾ ಬಂದಿದ್ದೀವಿ, ಸಸ್ಯಗಳು ಆ ಕಾಗೆ ಬಂಗಾರದಿಂದ ಪೊಟ್ಯಾಶ್ ಅಂಶವನ್ನ ಎಳ್ಕೊಬಿಟ್ಟಿದೆ. ಈಗ ಆ ಅಂಶ ಕಡಿಮೆ ಆಗ್ತಾ ಬರ್ತಾ ಇದೆ. ಹಾಗಾಗಿ ಮಣ್ಣಲ್ಲೂ ಕೂಡ ಪೊಟ್ಯಾಶ್ ಅಂಶ ಕಡಿಮೆ ಆಗ್ತಾ ಬರ್ತಾ ಇದೆ. ಮಣ್ಣಲ್ಲಿ ಪೊಟ್ಯಾಶ್ ಅಂಶ ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರೆ ನಾವು ಯಾವುದೇ ಒಂದು ಬೆಳೆ ಬೆಳೆದ್ರು ಅದಕ್ಕೆ ರೋಗ ಮತ್ತೆ ಕೀಟ ಬಾಧೆ ಹೆಚ್ಚಾಗ್ತಾ ಇದೆ. ಸ್ಪ್ರೇಗಳು ತಗೊಳ್ಳೋದು ಜಾಸ್ತಿ ಮಾಡ್ತಾ ಇದ್ದೀವಿ ಅಲ್ವಾ? ಸೊ ಕೀಟನಾಶಕ ರೋಗನಾಶಕ ಹೆಚ್ಚಾಗ್ತಾ ಇದೆ. ಮೂರನೇ ವಿಧ ಅಂತ ಹೇಳಿದ್ರೆ ಮಧ್ಯಮ ಪೋಷಕಾಂಶಗಳು ಅಂತ ಹೇಳ್ತೀವಿ. ಇದರಲ್ಲಿ ಸುಣ್ಣ, ಮೆಗ್ನೀಷಿಯಂ ಮತ್ತೆ ಗಂಧಕದ ಅಂಶ, ಸಲ್ಫರ್ ಅಂತ ಹೇಳ್ತೀವಿ. ಈ ಮೂರು ಪೋಷಕಾಂಶಗಳನ್ನ ಸಸ್ಯಗಳು ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ಲೆಕ್ಕದಲ್ಲಿ ಮಣ್ಣಿನಿಂದ ಹೀರ್ಕೊಳ್ಳುತ್ತೆ. ಇದು ಸಸ್ಯದ ಬೆಳವಣಿಗೆಗೆ ಸಹಾಯ ಮಾಡಲ್ಲ, ಆದ್ರೆ ಬೆಳೆಯ ಗುಣಮಟ್ಟವನ್ನ ಜಾಸ್ತಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಆಯ್ತಾ? ಸೊ ಕೊನೆ ವಿಧ, ನಾಲ್ಕನೇ ವಿಧ ಲಘು ಪೋಷಕಾಂಶಗಳು ಅಥವಾ ಅಲ್ಪ ಪ್ರಮಾಣದಲ್ಲಿ ಬೇಕಾಗಿರುವಂತಹ ಪೋಷಕಾಂಶಗಳು ಅಂತ ಹೇಳ್ತೀವಿ. ಇದರಲ್ಲಿ ಸತು, ತಾಮ್ರ, ಮ್ಯಾಂಗನೀಸ್, ಕಬ್ಬಿಣ, ಮಾಲಿಬ್ಡಿನಮ್, ಬೋರಾನ್, ನಿಕ್ಕಲ್, ಕ್ಲೋರಿನ್ ಇದೆಲ್ಲ ಲಘು ಪೋಷಕಾಂಶಗಳಲ್ಲಿ ಬರುತ್ತೆ.
ಹೆಸರೇ ಸೂಚಿಸಿದ ಹಾಗೆ ಕಡಿಮೆ ಪ್ರಮಾಣದಲ್ಲಿ ಬೇಕಾಗಿರುವಂತಹ ಪೋಷಕಾಂಶಗಳು ಯಾವುದೇ ಒಂದು ಸಸ್ಯ ಆಗಲಿ ಒಂದು ಎಕರೆಗೆ ಐದರಿಂದ ಹತ್ತು ಕೆಜಿ ಲೆಕ್ಕದಲ್ಲಿ ಈ ಪೋಷಕಾಂಶಗಳನ್ನ ಹೇಳ್ಕೊಳ್ಳುತ್ತೆ, ಅದಕ್ಕಿಂತ ಹೆಚ್ಚಾಗಿ ತಗೊಳ್ಳಲ್ಲ. ಆದರೆ ಆದರೆ ಈ ಪೋಷಕಾಂಶಗಳು ಏನ್ ಲಘು ಪೋಷಕಾಂಶಗಳು ಅಂತ ಹೇಳ್ತೀವಿ, ಈ ಪೋಷಕಾಂಶಗಳು ನಮ್ದು ಯಾವುದೇ ಬೆಳೆ ಆಗ್ಲಿ ಆ ಬೆಳೆಯ ಗುಣಮಟ್ಟವನ್ನ ಜಾಸ್ತಿ ಮಾಡುತ್ತೆ. ನಾವು ಇವತ್ತಿನ ಕೃಷಿ ಮಾಡ್ತಾ ಇರೋದು ಎಡವ್ತಾ ಇರೋದಲ್ಲ, ಕಷ್ಟ ಪಡ್ತಾ ಇದೀವಿ, ಉಳುಮೆ ಮಾಡ್ತೀವಿ, ಬಿತ್ತನೆಗೆ ಬೀಜ ತರ್ತೀವಿ, ಬಿತ್ತನೆ ಮಾಡ್ತೀವಿ, ಗೊಬ್ಬರ ಹಾಕ್ತೀವಿ, ನೀರ್ ಕಟ್ತೀವಿ, ಕಳೆ ತೆಗಿತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ವೈಜ್ಞಾನಿಕವಾಗಿ ಹೇಗೆ ಕೃಷಿಯನ್ನ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಳ್ದೆ ಗುಣಮಟ್ಟವನ್ನ ಕಡಿಮೆ ಮಾಡ್ಕೊತಾ ಇದ್ದೀವಿ.
ಎಲ್ಲ ಇರೋದ್ರಲ್ಲಿ ಸಮೃದ್ಧಿ ಕೃಷಿ ಆಯ್ತದೆ.
ಸೊ ಗುಣಮಟ್ಟ ಜಾಸ್ತಿ ಆದ್ರೆ ಆಟೋಮೆಟಿಕ್ ಆಗಿ ನಮಗೆ ಬೆಲೆ ಜಾಸ್ತಿ, ಗುಣಮಟ್ಟ ಕಡಿಮೆ ಇದ್ದಾಗ ಕಡಿಮೆ ಬೆಲೆಗೆ ಕೇಳ್ತಾರೆ, ನಿಮ್ಮ ಒಂದು ಉತ್ಪಾದನೆ ಕಡಿಮೆ ಬೆಲೆಗೆ ಹೋಗುತ್ತೆ. ಸೊ ಇಲ್ಲೇ ನಾವು ಎಡ್ತಾ ಇರೋದು. ಹಾಗಾಗಿ ಕೃಷಿಯ ಮಾಡ್ತಿರೋರು ಎಲ್ಲರಲ್ಲಿ ಒಂದು ವಿನಂತಿ ಏನಂತ ಹೇಳಿದ್ರೆ, ವೈಜ್ಞಾನಿಕವಾಗಿ ಮಣ್ಣು ಪರೀಕ್ಷೆಯನ್ನ ಮಾಡಿಸಿ ಮಣ್ಣು ಪರೀಕ್ಷೆ ಆಧಾರಿತ ಪೋಷಕಾಂಶದ ಒಂದು ನಿರ್ವಹಣೆ ಮಾಡಿದಾಗ ಈ ಒಂದು ಗುಣಮಟ್ಟ ಏರಿಸೋದು, ಈ ಲಘು ಪೋಷಕಾಂಶಗಳು ಸಾಕಷ್ಟು ಬೆಳೆಗಳ ಒಂದು ಗುಣಮಟ್ಟವನ್ನ ಜಾಸ್ತಿ ಮಾಡುತ್ತೆ. ಅಂದ್ರೆ ಕಾಳು ಬೆಳೆಗಳಾದ್ರೆ ಕಾಳು ಬೆಳೆಗಳಲ್ಲಿ ಕಾಳಿನ ಗಾತ್ರ ಹೆಚ್ಚಾಗುವಂತದ್ದು, ಮತ್ತೆ ಕಾಳಿನಲ್ಲಿ ಶೈನಿಂಗ್ ಬರುವಂತದ್ದು. ತರಕಾರಿ ಬೆಳೆಗಳಾದ್ರೆ ಅದರಲ್ಲಿ ಆ ಒಂದು ತರಕಾರಿಯ ಒಂದು ಬಣ್ಣ ಹೆಚ್ಚಾಗುವಂಥದ್ದು, ರಸದ ಅಂಶ ಹೆಚ್ಚಾಗುವಂಥದ್ದು, ಈ ಎಲ್ಲ ಕೆಲಸ ಮಾಡೋದು ಲಘು ಪೋಷಕಾಂಶಗಳು. ಒಟ್ಟಾರೆ ಎಲ್ಲ ಪೋಷಕಾಂಶಗಳು ನಮ್ಮ ಒಂದು ಮಣ್ಣಿನಲ್ಲಿ ಇರೋ ಹಾಗೆ ನಾವು ನೋಡ್ಕೋಬೇಕು. ಸೊ ಅದರಲ್ಲಿ ಮುಖ್ಯವಾಗಿ ಸಾರಜನಕ, ಈ ಎಲೆಗಳ ಹಳದಿತನದಿಂದ ಕೂಡಿರುತ್ತೆ, ಇದು ಸಾರಜನಕದ ಕೊರತೆಯಿಂದ ಆಗುವಂತದ್ದು. ಮತ್ತೆ ಹೆಚ್ಚು ನೀರ್ ನಿಲ್ಸಿದಾಗ ಈ ಒಂದು ತೊಂದರೆ ಆಗತ್ತೆ. ನೀರ್ ನಿಲ್ಸಿಲ್ಲ, ನೀರ್ ಮಿತವಾಗಿ ಕೊಡ್ತಾ ಇದೀವಿ, ಸಾಕಷ್ಟು ಪ್ರಮಾಣದಲ್ಲಿ ನೀರ್ ಕೊಡ್ತಾ ಇದೀವಿ, ವಾರಕ್ಕೊಂದ್ಸತಿ ಅನ್ನೋ ಹಾಗೆ ಹಳದಿತನ ಕಾಣ್ತಾ ಇದೆ ಅಂತ ಹೇಳಿದ್ರೆ ಅದು ಸಾರಜನಕದ ಕೊರತೆಯಿಂದ ಆಗಿರುವಂತದ್ದು ಅಂತ ಅಂಶವನ್ನ ನಾವು ಸಸ್ಯಗಳಿಗೆ ಕೊಡಬೇಕು. ಎರಡನೇದಂತ ಹೇಳಿದ್ರೆ ರಂಜಕದ ಅಂಶ. ಈ ಒಂದು ಪೋಷಕಾಂಶದ ಕೊರತೆ ಇದ್ದಾಗ ಎಲೆಗಳ ಕೆಳಭಾಗದ ಎಲೆಗಳಲ್ಲಿ ನೇರಳೆ ಬಣ್ಣ ಅಥವಾ ಕಂದು ಬಣ್ಣದಿಂದ ಕೂಡಿರುತ್ತೆ, ನೇರಳೆ ಬಣ್ಣ ಅಥವಾ ಕಂದು ಬಣ್ಣದಿಂದ ಕೂಡಿರುತ್ತೆ. ಈ ಒಂದು ಕೊರತೆ ಇದ್ದಾಗ ಅದು ಕೂಡ ರಂಜಕ ಇರುವಂತಹ ಗೊಬ್ಬರವನ್ನು ನಾವು ಕೊಡಬೇಕು. ಪೊಟ್ಯಾಶ್ ಒಂದು ಪೋಷಕಾಂಶದ ಕೊರತೆ ಆದಾಗ ಎಲೆಗಳು ಅಂಚಿನಿಂದ ಒಣಗಕ್ಕೆ ಶುರು ಆಗುತ್ತೆ. ನೀವು ನೋಡಬಹುದು ಅಲ್ಲಿ ಆ ಪೊಟ್ಯಾಶ್ ಅಂತ ಹಾಕಿದ್ರಲ್ಲ, ಕೆಳಭಾಗದ ಎಲೆಗಳು ಅಂಚಿನಿಂದ ಒಣಗಕ್ಕೆ ಶುರು ಆಗುತ್ತೆ, ಒಂದ್ ಕಡೆಯಿಂದ ಒಣಗಕ್ಕೆ ಶುರು ಆಗುತ್ತೆ ಅಂಚಿನಿಂದ. ಇದು ಪೊಟ್ಯಾಶ್ನ ಕೊರತೆಯಿಂದ ಆಗುವಂತದ್ದು. ಇನ್ನು ಅದಲ್ಲದೆ ಈ ಒಂದು ಗಂಧಕ ಮತ್ತೆ ಇತರೆ ಪೋಷಕಾಂಶಗಳು ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಕೊರತೆ ಕಂಡುಬರಲ್ಲ ತೆಂಗಿನಲ್ಲಿ. ಮುಖ್ಯವಾದದ್ದು ಅಂತ ಹೇಳಿದ್ರೆ ಸುಣ್ಣ. ಸುಣ್ಣದ ಒಂದು ಕೊರತೆ ಆದಾಗ ಮಣ್ಣಿನಲ್ಲಿ ತೆಂಗಿನ ಒಂದು ಸಸಿಯಲ್ಲಿ ಆ ಒಂದು ಚಿಗುರು ಇರುತ್ತಲ್ವ, ಅದು ನೀಟಾಗಿ ಓಪನ್ ಆಗಲ್ಲ, ಚಿಗುರು ಎಲೆ ನೀಟಾಗಿ ಓಪನ್ ಆಗಲ್ಲ. ಇದು ಸುಣ್ಣದ ಒಂದು ಕೊರತೆಯಿಂದ ವಕ್ರವಾಗಿ ಬೆಳವಣಿಗೆ ಆಗುತ್ತೆ. ಇನ್ನು ಮೆಗ್ನೀಷಿಯಂ ಕೊರತೆಯಿಂದ ಈ ರೀತಿ ಎಲೆಗಳು ಅಲ್ಲಲ್ಲಿ ಹಳದಿತನ ಕಾಣುತ್ತೆ. ಅದಲ್ಲದೆ ಮುಖ್ಯವಾದದ್ದು ಅಂತ ಹೇಳಿದ್ರೆ ಬೋರಾನ್.
ಬೋರಾನ್ ಕೊರತೆ ನಮ್ಮ ಒಂದು ಭಾರತ ದೇಶದ ಮಣ್ಣಿನಲ್ಲಿ ಸುಮಾರು ನೂರು ಮಾದರಿಗಳನ್ನ ನಾವು ತಗೊಂಡ್ರೆ ಅರವತ್ತೆರಡರಿಂದ ಅರವತ್ಮೂರು ಮಾದರಿಗಳಲ್ಲಿ ಬೋರಾನ್ ಕೊರತೆ ಕಂಡು, ಮೋರ್ ದೆನ್ ಅರ್ಧಕ್ಕಿಂತ ಹೆಚ್ಚು ಮಾದರಿಗಳಲ್ಲಿ ಬೋರಾನ್ ಕೊರತೆ ಇದೆ. ಸೊ ಈ ಬೋರಾನ್ ಆಕ್ಚುಲಿ ಮುಖ್ಯವಾದ ಒಂದು ಪೋಷಕಾಂಶ, ಯಾವುದೇ ಒಂದು ಬೆಳೆಯ ಗುಣಮಟ್ಟವನ್ನ ಜಾಸ್ತಿ ಮಾಡ ಇತ್ತು ಮಣ್ಣಿನಲ್ಲಿ ಇತ್ತು ಬೋರಾನ್ ಅಂಶ, ಆದ್ರೆ ಇಷ್ಟು ವರ್ಷದಿಂದ ಕೃಷಿ ಮಾಡ್ಕೊಂಡ್ ಬಂದಿದ್ದೀವಿ, ಕೈಯಲ್ಲಿ ಎಷ್ಟಾಗುತ್ತಷ್ಟು ಗೊಬ್ಬರ ಹಾಕ್ತಿವಿ, ಬೆಳೆ ತೆಗಿತೀವಿ. ಇದೇ ಒಂದು ಆ ಪದ್ಧತಿ ಇಷ್ಟು ವರ್ಷದಿಂದ ಬಂದಿದೆ. ಸೊ ನಮ್ಮ ಮಣ್ಣಿನಲ್ಲಿ ಏನಿದೆ ಏನಿಲ್ಲ ಅನ್ನೋದನ್ನ ತಿಳ್ಕೊಳ್ದೆ ನಾವು ಇಂಥ ಒಂದು ತೊಂದರೆಗೆ ಸಿಗಾಕೋತಾ ಇದ್ದೀವಿ, ಆಯ್ತಾ? ಬೋರಾನ್ ಒಂದು ಕೊರತೆ ಆದಾಗ ಅದು ಹೆಚ್ಚಾಗಿ ತೆಂಗಿನಲ್ಲಿ ಹರಳುದ್ರುವಂಥದ್ದು, ಹರಳುದ್ರುತ್ತೆ, ಜೊತೆಗೆ ಸಣ್ಣ ಕಾಯಿಗಳು ಬಾಯಿ ಬಿಡುತ್ತೆ, ಮತ್ತೆ ಈಚ್ ಉದುರೋದು. ತೆಂಗು ಅಡಿಕೆ ಎರಡರಲ್ಲೂ ಆಗುತ್ತೆ, ಇದು ಸೇಮ್ ಪ್ರೊಸೆಸ್ ಆಗುತ್ತೆ. ಸೊ ಇಲ್ಲಿ ಸಣ್ಣ ಕಾಯಿ ನೀವು ನೋಡಿರ್ಬೋದು, ಬಾಯಿ ಬಿಟ್ಟಿರುತ್ತೆ, ಮತ್ತೆ ಈಚ್ ಉದುರುವಂತದ್ದು. ಅದ್ರ ಜೊತೆಗೆ ಮಧ್ಯಭಾಗದ ಸುಳಿಯ ಒಂದು ಎಲೆ ಓಪನ್ನೇ ಆಗಲ್ಲ, ಹಾಗೆ ಒಣಗಿ ಅದು ಆ ಸಸಿ ಕಾಲಕ್ರಮೇಣ ಸತ್ತೋಗುತ್ತೆ. ಅಷ್ಟ್ರಲ್ಲಿ ನಾವೇನು ಗೊಬ್ಬರ ಕೊಡದೇ ಇದ್ರೆ ಬೇರಿನ ಬೆಳವಣಿಗೆಗೆ ಅನುವು ಮಾಡ್ಕೊಡ್ಬೇಕು ನಾವು. ಮೊದಲ ಒಂದು ಆರು ತಿಂಗಳು ರಸಗೊಬ್ಬರದ ಅವಶ್ಯಕತೆ ಇರಲ್ಲ. ಆರು ತಿಂಗಳಿನ ನಂತರ, ನಾಟಿಯಾದ ಆರು ತಿಂಗಳಿನ ನಂತರ ನಾವು ರಸಗೊಬ್ಬರದ ಬಳಕೆಯನ್ನ ಶುರು ಮಾಡ್ಬೇಕು. ರೋಗಗಳು ಮತ್ತೆ ನುಸಿ ಬಾಧೆ, ನುಸಿ ಬಾಧೆ ಒಂದು. ಸೊ ಇಷ್ಟು ಈ ರೋಗ ಮತ್ತೆ ಕೀಟ ಹೆಚ್ಚಾಗ್ತಾ ಇದೆ ಅಂತ ಹೇಳಿದ್ರೆ ಮಣ್ಣಿನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಪೋಷಕಾಂಶಗಳು ಇಲ್ಲ. ಆ ಪೋಷಕಾಂಶಗಳನ್ನ ಹೇಗೆ ಒದಗಿಸ್ಬೇಕು ಅಂತ ಹೇಳಿದ್ರೆ ರಸಗೊಬ್ಬರ ಇಲ್ಲದೆ ಹೇಳ್ತಾರದ್ವಂಥದ್ದು ನಾನು. ವರ್ಷಕ್ಕೊಂದ್ಸತಿ ಯಾವುದೇ ಒಂದು ಪ್ರದೇಶ ಆಗ್ಲಿ, ಜೂನ್ ಜುಲೈ ಅಥವಾ ಸೆಪ್ಟೆಂಬರ್ ಅಕ್ಟೋಬರ್, ನಾವು ವರ್ಷದಲ್ಲಿ ಎರಡ್ ಸತಿ ಹೇಳ್ತೀವಿ. ಸೊ ವರ್ಷದಲ್ಲಿ ಎರಡು ಸತಿ ಮಾಡೋದಂತ ಹೇಳಿದ್ರೆ ಕಷ್ಟ ಅಂತ ಹೇಳ್ತಾರೆ ರೈತರು. ಹಾಗಾಗಿ ಕನಿಷ್ಠ ಪಕ್ಷ ವರ್ಷದಲ್ಲಿ ಒಂದ್ ಸತಿ ಆದ್ರೂ ಈ ರೀತಿ ಮಾಡಿ ಅಂತ ಹೇಳ್ತೀವಿ. ಏಳು ವರ್ಷದ ಮೇಲ್ಪಟ್ಟ ಎಲ್ಲ ಮರಗಳಿಗೆ ಸೊ ಬುಡದಿಂದ ಒಂದು ಮೂರು ಮೂರುವರೆಯಿಂದ ನಾಲ್ಕು ಅಡಿ ಅಂತ ಹೇಳ್ತೀವಿ.
ಮೂರಿಂದ
ಅಂದ್ರೆ ಅಂದ್ರೆ ಹೇಗೆ ಇರ್ಬೇಕು ಅಂತ ಹೇಳಿದ್ರೆ, ನಮ್ಮ ಗರಿಗಳು ಹೇಗೆ ಸ್ಪ್ರೆಡ್ ಆಗಿರುತ್ತಲ್ವಾ, ಆ ಗರಿ ಎಲ್ಲಿಗೆ ಎಂಡ್ ಆಗತ್ತೆ ಅಲ್ಲಿಗೆ ನಾವು ಮಣ್ಣನ್ನ ಸಡಿಲಗೊಳಿಸ್ಕೊಂಡು ಪಾತಿ ಮಾಡ್ಕೋಬೇಕು. ಪಾತಿ ಮಾಡಿರುವಂತಹ ಜಾಗದಲ್ಲಿ ತೇವಾಂಶ ಇದ್ದಾಗ ಒಂದು ಸಸಿಗೆ ಅಥವಾ ಒಂದು ಗಿಡಕ್ಕೆ, ಏಳು ವರ್ಷದ ಮೇಲ್ಪಟ್ಟ ಎಲ್ಲ ಗಿಡಗಳಿಗೆ ಒಂದು ಗಿಡಕ್ಕೆ ಐವತ್ತು ಕೆಜಿಯಷ್ಟು ಕೊಟ್ಟಿಗೆ ಗೊಬ್ಬರ, ಆಯ್ತಾ? ಜೊತೆಗೆ ಒಂದ್ ಎರಡರಿಂದ ಐದ್ ಕೆಜಿಯಷ್ಟು ಬೇವಿನ ಹಿಂಡಿ. ಕೆಜಿ ಕೊಡಕ್ಕಾಗಿಲ್ಲ ಅಂದ್ರೆ ಕನಿಷ್ಠ ಪಕ್ಷ ಒಂದರಿಂದ ಎರಡು ಕೆಜಿ ಕೊಡಿ, ಆಯ್ತಾ? ಬೇವಿನ ಹಿಂಡಿನ ಕೊಡಿ, ಆಯ್ತಾ? ಅದ್ರ ಜೊತೆಗೆ ಟ್ರೈಕೋಡರ್ಮಾ ಮತ್ತೆ ಸೂಡೋಮೋನಾಸ್ ಅಂತ ಜೀವಾಣು ಸಿಗುತ್ತೆ, ಸೂಕ್ಷ್ಮಜೀವಿ.
ಎಷ್ಟು ಗ್ರಾಮ್ ಕೊಡಬೇಕು ಮೇಡಮ್?
ಈ ಇದನ್ನ ಒಂದು ಸಸಿಗೆ ನೂರ್ ನೂರು ಗ್ರಾಮ್ ಬೇಕು.
ಎಷ್ಟು ಗ್ರಾಮ್?
ಸೊ ನೂರ್ ನೂರು ಗ್ರಾಮ್ ಕೊಡಕ್ ಆಗಲ್ಲ ಅನ್ನೋರು ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಒಂದ್ ಐನೂರು ಕೆಜಿ ಕೊಟ್ಟಿಗೆ ಗೊಬ್ಬರ ಅಥವಾ ಕಾಂಪೋಸ್ಟ್ಗೆ ಎರಡರಿಂದ ನಾಲ್ಕು ಕೆಜಿ ಅಷ್ಟು ಟ್ರೈಕೋಡರ್ಮಾ ಮತ್ತೆ ಸೂಡೋಮೋನಾಸ್ ನ ಮಿಕ್ಸ್ ಮಾಡಿ ತಂಪಾದ ಜಾಗದಲ್ಲಿ ನೀರ್ ಸಿಂಪರಣೆ ಎರಡು ದಿನಕ್ಕೊಂದ್ಸತಿ ಮಾಡಿ ಒಂದು ಹತ್ತು ದಿನ ಅಷ್ಟು ಇಡ್ಬೇಕು. ನಂತರ ಆ ಗೊಬ್ಬರವನ್ನ ನಾವು ಒಂದ್ ಅರ್ಧ ಕೆಜಿ ಅಥವಾ ಒಂದ್ ಕೆಜಿ ಅಷ್ಟು ಒಂದೊಂದು ಸಸಿಗೆ ಏನ್ ಐವತ್ ಕೆಜಿ ಕೊಟ್ಟಿಗೆ ಗೊಬ್ಬರ ಹಾಕ್ತಿವಲ್ವಾ, ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ನಾವು ಬಳಕೆ ಮಾಡ್ಬೋದು. ಅದ್ರ ಜೊತೆಗೆ ಒಂದ್ ಐವತ್ ಗ್ರಾಮ್ನಷ್ಟು ಸತುವಿನ ಸಲ್ಫೇಟ್ ಐದು ಕೆಜಿ ಬ್ಯಾಗಲ್ಲಿ ಬರುತ್ತೆ ರೈತ ಸಂಪರ್ಕ ಕೇಂದ್ರದಲ್ಲಿ. ಕೆಲವರು ನಮ್ಮ Mandya ರೈತರು ಅದನ್ನ ಕರ್ಲುಪ್ಪು ಅಂತ ಹೇಳ್ತಾರೆ. ಜಿಂಕ್ ಸಲ್ಫೇಟ್ ಕರ್ಲುಪ್ಪು ಅಲ್ಲ, ಅದು ಕರ್ಲುಪ್ಪು ಅನ್ನೋದು ಜಿಪ್ಸಮ್, ಆಯ್ತಾ? ಈ ಒಂದು ಜಿಂಕ್ ಸತುವಿನ ಸಲ್ಫೇಟ್ ನ ಐವತ್ ಗ್ರಾಮ್ನಷ್ಟು ಒಂದು ಗಿಡಕ್ಕೆ, ಅದ್ರ ಜೊತೆಗೆ ಒಂದ್ ಐದರಿಂದ ಹತ್ತು ಗ್ರಾಮ್ನಷ್ಟು ಬೋರಾನ್ ಅಥವಾ ಬೋರಾಕ್ಸ್, ಬೋರಾಕ್ಸ್ ಕೂಡ ಸಿಗುತ್ತೆ ಇಲಾಖೆಯಲ್ಲಿ. ಇದನ್ನ ಇಷ್ಟನ್ನ ಮಿಕ್ಸ್ ಮಾಡಿ ನಾವು ತೇವಾಂಶ ಇರೋ ಹಾಗೆ ಮಣ್ಣಿಗೆ ಸೇರಿಸ್ಬೇಕು. ಅದಲ್ಲದೆ ದುಡ್ಡಿರೋರು ಇಷ್ಟಪಡೋರು ರಸಗೊಬ್ಬರವನ್ನ ಏನ್ ಶಿಫಾರಸ್ಸಿದೆ ಅಷ್ಟನ್ನು ಕೊಡ್ಬೋದು. ಐಟಮ್ ನಾನು ಏನ್ ಹೇಳಿದೆ ಅದನ್ನ ಮಿಕ್ಸ್ ಮಾಡಬಾರ್ದು ಅದ್ರ ಜೊತೆಗೆ.
ಅಂತರ ಇರಬೇಕು.
ನೀವು ಅದನ್ನ ಹಾಕಿದಾಗ ಸೆಪರೇಟ್ ಆಗಿ ಹಾಕ್ಬೇಕು ರಸಗೊಬ್ಬರವನ್ನ. ರಸಗೊಬ್ಬರನ ಅದ್ರ ಜೊತೆ ಮಿಕ್ಸ್ ಮಾಡಿದಾಗ ಒಂದು ಟ್ರೈಕೋಡರ್ಮಾ ಮತ್ತೆ ಸೂಡೋಮೋನಾಸ್ ಜೀವಾಣುಗೆ ತೊಂದರೆ ಆಗುತ್ತೆ. ಎರಡನೇದು ಲಘು ಪೋಷಕಾಂಶ ಆದಂತಹ ಸತು ಮತ್ತೆ ಬೋರಾನ್ ಇದೆ ಅಲ್ವಾ, ಅದಕ್ಕೆ ರಂಜಕದ ಜೊತೆಗೆ ವೈರತ್ವ.
ಆಪೋಸಿಟ್.
ರಂಜಕದ ಅಂಶ ಇದ್ದಾಗ ಈ ಸತು ಮತ್ತೆ ಬೋರಾನ್ ಪೋಷಕಾಂಶವನ್ನ ಸಸ್ಯ ಎಳ್ಕೊಳ್ಳೋದಿಕ್ಕೆ ಆಗೋದಿಲ್ಲ. ಹಾಗಾಗಿ ಯಾವಾಗ್ಲೂ ಯಾವುದೇ ಬೆಳೆ ಆಗ್ಲಿ ಲಘು ಪೋಷಕಾಂಶ ಸತು ಮತ್ತೆ ಬೋರಾನ್ ಕೊಟ್ಟಾಗ ನೀವೇನ್ ನಾಟಿ ಸಮಯದಲ್ಲಿ ಅಥವಾ ಬಿತ್ತನೆ ಸಮಯದಲ್ಲಿ ಗೊಬ್ಬರ ಕೊಟ್ಟಿರ್ತೀರಾ, ಅದಾದ ಒಂದು ಹತ್ತರಿಂದ ಹದಿನೈದು ದಿನಗಳ ನಂತರ ಕೊಡ್ಬೇಕು. ಕೊಟ್ಟಿಲ್ಲ ಮತ್ತೆ ಟ್ರೈಕೋಡರ್ಮಾ ಹಾಕಿಲ್ಲ ಅಂತ ಹೇಳಿದ್ರೆ ರಸಗೊಬ್ಬರವನ್ನ ಮಿಕ್ಸ್ ಮಾಡ್ಕೋಬಹುದು. ಇದನ್ನ ಕೊಟ್ಟಿದ್ದೀರಾ ಅಂತ ಹೇಳಿದ್ರೆ ಅದರ ಒಂದು ಕಾರ್ಯಕ್ಷಮತೆ ಕಡಿಮೆ ಆಗುತ್ತೆ. ಹಾಗಾಗಿ ಆದಷ್ಟು ಸೆಪರೇಟ್ ಆಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಬೇವಿನ ಹಿಂಡಿಯಲ್ಲಿ ಕಹಿ ಅಂಶ ಇರುತ್ತಲ್ವಾ, ಆ ಕಹಿ ಅಂಶ ಮತ್ತೆ ಟ್ರೈಕೋಡರ್ಮಾ ಸೂಡೋಮೋನಾಸ್ ಈ ಕಾಂಡ ಸೋರೋ ರೋಗನ ಕಡಿಮೆ ಮಾಡುತ್ತೆ. ಬೇವಿನ ಹಿಂಡಿಯ ಒಂದು ಪ್ರಭಾವದಿಂದ ನುಸಿ ಬಾಧೆ ಕಡಿಮೆ ಆಗುತ್ತೆ. ಸೊ ಇಷ್ಟು ಬೇವಿನ ಹಿಂಡಿ ಮತ್ತೆ ಟ್ರೈಕೋಡರ್ಮಾ ಸೂಡೋಮೋನಾಸ್ ಮಾಡುವಂಥದ್ದು. ಬೋರಾನ್ ಮತ್ತೆ ಸತುವಿನ ಸಲ್ಫೇಟ್ ಏನ್ ಬಳಕೆ ಮಾಡ್ತೀವಿ ಅದರಿಂದ ಕರಡುದ್ರದ್ದು ಕಡಿಮೆ ಆಗುತ್ತೆ, ಕಾಯಿ ಕಚ್ಚುವಿಕೆ ಹೆಚ್ಚಾಗುತ್ತೆ, ಎಳ್ನೀರ್ ಸಂಖ್ಯೆ ಜಾಸ್ತಿ. ಸೊ ಹಾಗಾಗಿ ರೈತರಲ್ಲಿ ಒಂದು ವಿನಂತಿ ಏನಂತ ಹೇಳಿದ್ರೆ, ವೈಜ್ಞಾನಿಕವಾಗಿ ವಿಷಯಗಳನ್ನ ತಿಳ್ಕೊಂಡು ಕೈಲಾದಷ್ಟು ಅಳವಡಿಸಿ. ಅದ್ರ ಜೊತೆಗೆ ಒಂದು ವಿನಂತಿ ಏನಂತ ಹೇಳಿದ್ರೆ, ಇಷ್ಟೆಲ್ಲ ಮಾಡ್ತೀವಿ, ಯಾರಿಗೋಸ್ಕರ ಮಾಡ್ತಾ ಇದೀವಿ? ನಮ್ಮ ಜೀವನ, ನಮ್ಮ ಜೀವನ ಬಿಟ್ರೆ ಮಕ್ಕಳು. ವೆರಿ ಗುಡ್, ಆಯ್ತಾ? ಮಕ್ಕಳಿಗೋಸ್ಕರ ಮಾಡ್ತಾ ಇರುವಂತದ್ದಲ್ವಾ? ಈ ಮಕ್ಳು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ, ನಮ್ಮ ಮುಂದಿನ ಒಂದು ಪೀಳಿಗೆ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ, ಕನಿಷ್ಠ ಪಕ್ಷ ಮೂರು ವರ್ಷಕ್ಕೊಂದ್ಸತಿ ಮಣ್ಣು ಪರೀಕ್ಷೆ ಮಾಡಿಸಿ, ಮಣ್ಣು ಪರೀಕ್ಷೆ ಆಧಾರದ ಗೊಬ್ಬರವನ್ನ ಬಳಕೆ ಮಾಡಿ. ಯಾವುದೇ ಬೆಳೆ ಆಗ್ಲಿ ಮಣ್ಣು ಪರೀಕ್ಷೆ ಆಧಾರಿತ ರಸಗೊಬ್ಬರದ ಬಳಕೆ ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ, ಇಷ್ಟು ವರ್ಷದ ಸುಮಾರು ಡಿ ಎ ಪಿನ ಬಳಕೆ ಮಾಡ್ಕೊಂಡ್ ಬಂದ್ಬಿಟ್ಟಿದೀವಿ ನಾವು. ಹೆಚ್ಚಾಗಿ ಎಲ್ಲರೂ ಭತ್ತ ಕಬ್ಬು ಬೆಳೆಯೋರಲ್ವಾ? ಸೊ ಮಣ್ಣು ಪರೀಕ್ಷೆ ಯಾಕೆ ಮಾಡಿಸ್ಬೇಕು ಅಂತ ಹೇಳಿದ್ರೆ, ಈಗ ಇಷ್ಟು ವರ್ಷದಿಂದ ನಾವು ರಸಗೊಬ್ಬರವನ್ನ ಬಳಕೆ ಮಾಡ್ಕೊಂಡು ಬಂದಿದೀವಿ. ಅದರಲ್ಲಿ ಸಾರಜನಕದ ಗೊಬ್ಬರ ಅಂತ ಹೇಳಿದ್ರೆ, ನಾವು ಹಾಕಿದ್ ನೂರ್ ಕೆಜಿ ಹಾಕಿದ್ರೆ ಯಾವ್ದೇ ಒಂದು ಜಮೀನಲ್ಲಿ ಒಂದ್ ಎಕರೆಗೆ ಆ ನೂರ್ ಕೆಜಿಯಲ್ಲಿ ಯಾವುದೇ ಸಸ್ಯ ಆಗ್ಲಿ ತಗೊಳ್ಳೋದು ಕೇವಲ ಮೂವತ್ತರಿಂದ ಮೂವತ್ತೈದು ಕೆಜಿ ಅಷ್ಟೇ.
ಇನ್ ಮಿಕ್ಕಿದ ಏನ್ ಅರವತ್ ಕೆಜಿ ಎಷ್ಟಿದೆ ಅಲ್ವಾ, ಆ ಅಂಶ ಏನಾಗುತ್ತೆ, ಸ್ವಲ್ಪ ಪ್ರಮಾಣ ನೀರಿನ ಜೊತೆಗೆ ಮಿಕ್ಸ್ ಆಗಿ ಭತ್ತ ಬೆಳೆಯವರಾದ್ರೆ ಪಕ್ಕದ ಜಮೀನಿಗೆ ಹೋಗುತ್ತೆ. ಇಲ್ಲ ಬೇರೆ ಬೆಳೆಗಳು ತರಕಾರಿ ಬೆಳೆಗಳು ತೆಂಗಿದ್ರೆ ಆ ಪ್ರಮಾಣ ಏನಾಗುತ್ತೆ, ನೀರು ಮಣ್ಣಿನಿಂದ ಬಸ್ದು ಕೆಳಗಡೆ ಹೊಟ್ಟೋಗುತ್ತೆ, ಅಂತರ್ಜಲ ಸೇರ್ಕೊಳ್ಳುತ್ತೆ. ಸ್ವಲ್ಪ ಪ್ರಮಾಣ ಏನಾಗುತ್ತೆ, ಈ ಬಿಸಿಲಿನ ತಾಪಕ್ಕೆ ಆವಿಯಾಗುತ್ತೆ. ಆಯ್ತಾ? ಇದು ಸಾರಜನಕದ ಕತೆ. ರಂಜಕದ ಕತೆಗೆ ಬಂದ್ರೆ ರಂಜಕದ ಅಂಶ ಏನ್ ಹೆಚ್ಚಾಗಿ ನನಗ್ ಗೊತ್ತಿರೋ ಮಟ್ಟಿಗೆ ರೈತರು ಬಳಕೆ ಮಾಡೋದು ಡಿ ಎ ಪಿ. ಡಿ ಎ ಪಿನ ಬಳಕೆ ಮಾಡುವ ಡಿ ಎ ಪಿನ ಇಷ್ಟು ವರ್ಷದಿಂದ ಹಾಕೊಂಡ್ ಬಂದಿದೀವಿ. ಮುಂದೆ ರಸಗೊಬ್ಬರ ಹಾಕುವ ಒಂದು ಪ್ರವೃತ್ತಿ ರೈತರಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ದುಡ್ಡು ಹೆಚ್ಚಾಗಿರೋರು ಸ್ವಲ್ಪ ಹೆಚ್ಚಾಗಿ ಹಾಕ್ತಾರೆ, ದುಡ್ಡು ಕಡಿಮೆ ಇರೋರು ಏನ್ ಮಾಡ್ತೀವಿ, ಕಡಿಮೆ ಪ್ರಮಾಣದಲ್ಲಿ ರಸಗೊಬ್ಬರವನ್ನ ಬಳಕೆ ಮಾಡ್ತೀವಿ.
ದುಡ್ಡು ಕಮ್ಮಿ ಮೂಟೆ ಎರಡು ಮೂಟೆ. ಹೆಚ್ಚಾಗಿ ಇವರೇ ಹಾಕ್ತಾರೆ ಮೇಡಮ್.
ಸೊ ಎಲ್ಲಿ ಹೆಚ್ಚಾಗಿ ರಸಗೊಬ್ಬರ ಇಂಥ ಒಂದು ರಂಜಕದ ಗೊಬ್ಬರ ಇದೆಯೋ ಅಂಥ ಜಾಗಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ರಂಜಕದ ಗೊಬ್ಬರ ಒಂದ್ ಎಕರೆಗೆ ನೂರ್ ಕೆಜಿ ಬಳಕೆ ಮಾಡಿದೀವಿ ಅಂತ ಹೇಳಿದ್ರೆ, ಆ ನೂರ್ ಕೆಜಿಯಲ್ಲಿ ಯಾವುದೇ ಒಂದು ಬೆಳೆಗಳಾಗ್ಲಿ ಬಳಕೆ ಮಾಡೋದು ಕೇವಲ ಹದಿನೆಂಟರಿಂದ ಇಪ್ಪತ್ತು ಕೆಜಿ ಅಷ್ಟೇ. ಇನ್ ಮಿಕ್ಕಿದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಮಣ್ಣಿನಲ್ಲಿ ಶೇಖರಣೆ ಆಗಿ ಕೂತಿದೆ. ನೆಕ್ಸ್ಟ್ ನೀವು ಹಾಕ್ತೀರಾ ಅಂತ ಹೇಳಿದ್ರೆ ಸಸ್ಯಗಳು ತಗೊಳ್ಳೋದಕ್ಕೆ ಕಷ್ಟ. ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ರಂಜಕ ಕರಗಿಸುವ ಜೀವಾಣುಗಳ ಬಳಕೆ ಮಾಡ್ಬೇಕು.
P S P.
P S B ಅಂತ ಹೇಳ್ತೀವಿ. ರಂಜಕ ಕರಗಿಸುವ ಜೀವಾಣುಗಳ ಬಳಕೆ ಮಾಡಿದಾಗ ಆ ಶೇಖರಣೆ ಆಗಿರುವಂತಹ ರಂಜಕದ ಅಂಶವನ್ನ ಸರಾಗವಾಗಿ ಬೆಳೆಗಳಿಗೆ ಸಿಗೋ ಹಾಗೆ ಮಾಡುತ್ತೆ ಜೀವಾಣು. ಆಯ್ತಾ? ಸೊ ಇನ್ ಪೊಟ್ಯಾಶಿಗೆ ಬಂದ್ರೆ ಪೊಟ್ಯಾಶ್ ಎಂ ಒ ಪಿ ಅಥವಾ ಎಸ್ ಒ ಪಿ ಏನ್ ಬಳಕೆ ಮಾಡ್ತೀವಿ, ಅದು ಸರಿಸುಮಾರು ಒಂದ್ ಎಂಬತ್ ಕೆಜಿ ಅಷ್ಟು ಬಳಕೆ ಮಾಡ್ಕೊಳ್ಳುತ್ತೆ ಸಸ್ಯ. ಇನ್ ಇಪ್ಪತ್ ಕೆಜಿ ಮಾತ್ರ ಬಸ್ ಹೋಗುತ್ತೆ ಅಷ್ಟೇ. ಸೊ ಇನ್ ಮಿಕ್ಕಿದೆಲ್ಲ ಬಳಕೆ ಮಾಡ್ಕೊಳ್ಳುತ್ತೆ. ಹಾಗಾಗಿ ಈಗ ನಮ್ಗೆ ಗೊತ್ತಾಯ್ತು ರಸಗೊಬ್ಬರ ಎಷ್ಟು ಹಾಕ್ತೀವಿ ಅಷ್ಟು ಬೆಳೆಗಳು ತಗೊಳಲ್ಲ ಅಂತ ಹೇಳಿ. ಸೊ ಪ್ರತಿ ವರ್ಷ ರಸಗೊಬ್ಬರಗಳನ್ನ ಬಳಕೆ ಮಾಡಿ ಅವಶ್ಯಕತೆ ಇದೆಯಾ? ಅದು ಬಳಕೆ ಮಾಡೋ ಅವಶ್ಯಕತೆ ಇದೆಯಾ? ಮಣ್ಣು ಪರೀಕ್ಷೆ ಮಾಡಿಸಿ, ಮಣ್ಣು ಪರೀಕ್ಷೆ ಮಾಡಿಸಿದಾಗ ಒಂದು ಮಣ್ಣು ಆರೋಗ್ಯ ಚೀಟಿ ಅಂತ ಕೊಡ್ತಾರೆ. ಆ ಮಣ್ಣು ಆರೋಗ್ಯ ಚೀಟಿಯಲ್ಲಿ ಯಾವ ಬೆಳೆಗೆ ಎಷ್ಟು ಗೊಬ್ಬರವನ್ನ ಕೊಡ್ಬೇಕು ಅಂತ ಹೇಳಿರ್ತಾರೆ. ಸೊ ನಾವು ಅಷ್ಟನ್ನ ಹಾಕಿದ್ರೆ ಸಾಕು. ಕನಿಷ್ಠ ಪಕ್ಷ ಮೂರು ವರ್ಷಕ್ಕೊಂದ್ಸತಿ ಮಣ್ಣು ಪರೀಕ್ಷೆಗೆ ಕೊಡಿ. ಒಂದು ವರ್ಷದಲ್ಲಿ ಎರಡಕ್ಕಿಂತ ಹೆಚ್ಚು ಬೆಳೆ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಅಂಥವ್ರು ಎರಡು ವರ್ಷಕ್ಕೊಂದ್ಸತಿ ಮಣ್ಣು ಪರೀಕ್ಷೆಗೆ ಕೊಡಿ. ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಮಣ್ಣು ಆರೋಗ್ಯ ಚೀಟಿಯಲ್ಲಿ ಒಂದು ನಾವು ಮಣ್ಣು ಪರೀಕ್ಷೆಗೆ ಕೊಡಬೇಕಾದ್ರೆ ಮಾದರಿಯನ್ನ ನಮ್ಮ ಹೆಸರು ಮತ್ತೆ ವಿಳಾಸ ಬರ್ಸಿರ್ತೀವಿ, ಜೊತೆಗೆ ಏನ್ ಬೆಳೆ ಹಾಕಿದ್ವಿ ಅಂತ ಬರ್ಸಿದ್ವಿ, ಅದಕ್ಕೆ ಗೊಬ್ಬರ ಏನ್ ಹಾಕಿದ್ವಿ ಅಂತ ಕೊಟ್ಟಿರ್ತೀವಿ. ಅದ್ರ ಜೊತೆಗೆ ಮುಖ್ಯವಾಗಿ ಅವ್ರು ಕೇಳಿರ್ತಾರೆ, ಮುಂದೆ ಏನ್ ಬೆಳೆ ಮಾಡ್ಬೇಕು ಅನ್ಕೊಂಡಿದೀರಾ ಅಂತ ಕೇಳಿರ್ತಾರೆ. ನೀವು ಇಂತಿಂತ ಬೆಳೆ ನಾವು ಮಾಡ್ಬೇಕು ಅನ್ಕೊಂಡಿದೀವಿ ಅಂತ ಬರ್ಸಿದ್ರೆ ಆ ಬೆಳೆಗೆ ಶಿಫಾರಸನ್ನ ಕೊಟ್ಟಿರ್ತಾರೆ. ಆ ಶಿಫಾರಸಿಗೆ ತಕ್ಕಂತೆ ನಾವು ಗೊಬ್ಬರವನ್ನ ಬಳಕೆ ಮಾಡಿದ್ರೆ ಸಾಕು. ಎಷ್ಟು ಕೊಟ್ಟಿಗೆ ಗೊಬ್ಬರ ಬೇಕು, ಮತ್ತೆ ಆ, ರಸಗೊಬ್ಬರದ ಅಂಶ ಎಷ್ಟು ಬೇಕು. ಈಗ ಉದಾಹರಣೆಗೆ ಹೇಳ್ತೀನಿ, ಆಗ್ಲೇ ಹೇಳ್ದೆ ನಾನು, ರಂಜಕದ ಅಂಶ ಶೇಖರಣೆ ಆಗ್ತದೆ ನಮ್ಮ ಮಣ್ಣಿನಲ್ಲಿ. ಸೊ ನಮ್ಮ ಒಂದು ಜಮೀನಿನ ಮಣ್ಣಿನಲ್ಲಿ ಆಲ್ರೆಡಿ ರಂಜಕದ ಅಂಶ ಇದೆ ಅಂತ ಹೇಳಿದ್ರೆ ಮತ್ತೆ ಅದು ಹಾಕಿದ್ರೆ ವೇಸ್ಟ್, ಸಸ್ಯ ತಗೊಳಲ್ಲ. ಹಾಗಾಗಿ ಆ ಒಂದು ರಂಜಕದ ಗೊಬ್ಬರವನ್ನ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಕಾಂಪಿಟೇಷನ್ ಕ್ರಿಯೇಟ್ ಮಾಡ್ಬೇಕು.
ಈಗ ಮಕ್ಕಳಿಗೆ ಸ್ಕೂಲಲ್ಲಿ ಅಡ್ಮಿಷನ್ಸ್ ಆಗೋದಕ್ಕೆ ಹೇಗೆ ಕಾಂಪಿಟೇಷನ್ ನಡೀತಾ ಇದೆಯೋ ಆ ರೀತಿಯಲ್ಲಿ ನೀವು ರಂಜಕದ ಗೊಬ್ಬರವನ್ನ ಕಡಿಮೆ ಮಾಡಿ ಕಾಂಪಿಟೇಷನ್ ಕ್ರಿಯೇಟ್ ಮಾಡಿದಾಗ ಸಸ್ಯಗಳು ಬೇರುಗಳು ಹುಡ್ಕೊಂಡು ಹೋಗುತ್ತೆ, ಊಟವನ್ನ ಹುಡ್ಕೊಂಡು ಹೋಗುತ್ತೆ ಬೇರುಗಳು, ರಂಜಕದ ಅಂಶವನ್ನ ಅದು ಎಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಸೊ ಅಲ್ಲಿ ನಮಗೆ ಖರ್ಚು ಕಡಿಮೆ ಆಗುತ್ತೆ. ಐವತ್ತು ಕೆಜಿ ಬಳಕೆ ಮಾಡೋ ಜಾಗದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ಬಳಕೆ ಮಾಡಿ ಅಂತ ಶಿಫಾರಸು ಕೊಡ್ತಾರೆ. ಸೊ ಉಪಯೋಗ ಯಾರಿಗೆ? ಬೆಳೆಗೆ ಎಷ್ಟು ಬೇಕೋ ಅಷ್ಟು ರಸಗೊಬ್ಬರವನ್ನ ಕೊಟ್ಟಂಗಾಗುತ್ತೆ. ಅದೇ ರೀತಿ ಸಾರಜನಕದ ಅಂಶ ಕೂಡ, ಸಾರಜನಕದ ಅಂಶ ಸ್ವಲ್ಪ ಮಣ್ಣಿನಲ್ಲಿ ಕಡಿಮೆ ಇರುತ್ತೆ, ಹಾಗಾಗಿ ಅದನ್ನ ಸ್ವಲ್ಪ ಹೆಚ್ಚಾಗಿ ಹಾಕ್ಬೋದು. ಸೊ ಇಷ್ಟೆಲ್ಲ ನಾವು ಪೋಷಕಾಂಶಗಳು ಕೊಡಬೇಕು ಅಂತ ಹೇಳಿದ್ರೆ ಬರೀ ಕೇವಲ ರಸಗೊಬ್ಬರದಲ್ಲಿ ಆಗೋದಿಲ್ಲ, ನಾವು ಸಮಗ್ರ ಪೋಷಕಾಂಶಗಳ ಒಂದು ನಿರ್ವಹಣೆಯನ್ನ ಮಾಡಬೇಕು. ನಾನು ಆಲ್ರೆಡಿ ಹೇಳಿದೆ, ವರ್ಷಕ್ಕೊಂದ್ಸತಿ ಕೊಟ್ಟಿಗೆ ಗೊಬ್ಬರ ಹಾಕಿ ಅಂತ ಹೇಳಿದೆ. ಅದ ತೆಂಗಿನ ತೋಟಗಳಲ್ಲಿ ಅಂತರ್ ಬೆಳೆಯನ್ನ ಬೆಳೆಯಾಗಿ ಆದಷ್ಟು ಕಾಳು ಬೆಳೆಗಳನ್ನ ಹಾಕೋದಿಕ್ಕೆ ಟ್ರೈ ಮಾಡಿ. ಕಾಳು ಬೆಳೆಗಳಲ್ಲಿ ಆ ಒಂದು ಬೇರುಗಳಲ್ಲಿ ಗಂಟುಗಳಿರುತ್ತೆ, ಅದನ್ನ ರೈಸೋಬಿಯಂ ಗಂಟುಗಳು ಅಂತ ಹೇಳ್ತೀವಿ. ಆ ರೈಸೋಬಿಯಂ ಗಂಟುಗಳು ನಮ್ಮ ವಾತಾವರಣದಲ್ಲಿ ಇರುವಲ್ಲಿ ಆ ಗಾಳಿನ ತಗೊಂಡ್ರೆ, ಆ ಗಾಳಿನ ಒಂದು ನೂರು ಕೆ ಜಿ ಗಾಳಿ ಅಂತ ತಗೊಂಡ್ರೆ ಆ ನೂರು ಕೆ ಜಿ ಗಾಳಿಯಲ್ಲಿ ಸುಮಾರು ಎಪ್ಪತ್ತೆಂಟು ಕೆ ಜಿಯಷ್ಟು ಸಾರಜನಕದ ಅಂಶ. ಸಾರಜನಕದ ಅಂಶ ಅಂದ್ರೆ ಯಾವುದು? ಯೂರಿಯಾ ಅಂಶ, ಆಯ್ತಾ? ಆ ಅಂಶ ವೇಸ್ಟ್ ಆಗಿದೆ, ಅದು ಹಾಗೆ ಗಾಳಿಲಿದೆ, ಸಸ್ಯಗಳು ಅದನ್ನ ಎಳ್ಕೊಳಕ್ ಆಗ್ತಾ ಇಲ್ಲ. ಆ ಕೆಲಸವನ್ನ ಆ ಗಂಟುಗಳು ಮಾಡುತ್ತೆ. ಆ ಗಂಟುಗಳು ಸುಮಾರು ಮೂವತ್ತರಿಂದ ಮೂವತ್ತೈದು ಕೆ ಜಿಯಷ್ಟು ಸಾರಜನಕದ ಅಂಶವನ್ನ ಎಳೆದು ಮಣ್ಣಿನಲ್ಲಿ ಸಿಗೋ ರೀತಿ ಮಾಡುತ್ತೆ. ಹಾಗಾಗಿ ಆದಷ್ಟು ತೆಂಗಿನ ತೋಟಗಳಲ್ಲಿ ಮಳೆ ಆಗಿದ ತಕ್ಷಣ ಒಂದು ಚೆಂಬೆ ಆದ್ರೂ ಚೆಲ್ಲಿ, ಅಪ್ಸೆಣಬು ಚೆಲ್ಲಿ, ಅದಾಗಿಲ್ವಾ ಸಿಕ್ಕಿಲ್ವಾ ಕನಿಷ್ಠ ಪಕ್ಷ ತಗಣಿ ಆದ್ರೂ ಚೆಲ್ಲಿ ಅಥವಾ ಹುರುಳಿ ಹುರುಳಿ ಹಾಕಿ. ಸೊ ಆ ಒಂದು ಎಲೆ ಮತ್ತೆ ಕಾಂಡ ಭಾಗವನ್ನ ಕಾಳು ಕಟಾವಾದ್ಮೇಲೆ ಮಣ್ಣಿಗೆ ಸೇರಿಸ್ಬೇಕು. ಸೊ ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಸಾವಯವ ಅಂಶ ಹೆಚ್ಚಾಗುತ್ತೆ. ಸಾವಯವ ಅಂಶ ಹೆಚ್ಚಾದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಮಣ್ಣಿನ ಕಣಗಳ ಜೋಡಣೆ ಆಗುತ್ತೆ. ಮಣ್ಣಿನ ಕಣಗಳ ಜೋಡಣೆ ಆದಾಗ ಮಣ್ಣಿನಲ್ಲಿ ನೀರನ್ನ ಹಿಡಿದಿಟ್ಕೊಳ್ಳೋ ಒಂದು ಶಕ್ತಿ ಜಾಸ್ತಿ ಆಗುತ್ತೆ. ಮಳೆ ಆದಾಗ ಆ ನೀರನ್ನ ಮಣ್ಣು ತನ್ನಲ್ಲೇ ಇಟ್ಕೊಂಡಿರುತ್ತೆ, ಈಚೆಗೆ ಹೋಗೋದಿಕ್ಕೆ ಬಿಡೋದಿಲ್ಲ. ಆಗ ಸಸ್ಯಗಳಿಗೆ ಸುಮಾರು ದಿನಗಳ ಕಾಲ ನೀರಿನ ಒಂದು ಲಭ್ಯತೆ ಇರುತ್ತೆ, ಆಯ್ತಾ? ಅದ್ರ ಜೊತೆಗೆ ಪೋಷಕಾಂಶಗಳ ಒಂದು ಪ್ರಮಾಣ ಕೂಡ ಆ ಎಲೆ ಮತ್ತೆ ಕಾಂಡದಿಂದ ಮಣ್ಣಿನಲ್ಲಿ ಸಿಗುತ್ತೆ. ಒಂದು ಅಂತರ್ ಬೆಳೆಗಳನ್ನ ಬೆಳೀರಿ. ಅದಲ್ಲದೆ ಬೇರೆ ಕಾಂಪೋಸ್ಟ್ಗಳ ಬಳಕೆ ಮಾಡಿ, ಯಾವ್ದು ಸಿಗುತ್ತೋ ಕುರಿ ಗೊಬ್ಬರ ಆಗ್ಲಿ ಕೋಳಿ ಗೊಬ್ಬರ ಆಗ್ಲಿ ಇದನ್ನೆಲ್ಲ ಬಳಕೆ ಮಾಡಿ. ಎರೆಹುಳು ಗೊಬ್ಬರ ತಯಾರಿಕೆ ಮಾಡ್ಕೊಂಡು ನೀವೇ ಬಳಕೆ ಮಾಡ್ಕೊಳ್ಳಿ. ಜೈವಿಕ ಗೊಬ್ಬರಗಳ ಬಳಕೆ ಮಾಡಿ, ಟ್ರಿಕೋಡರ್ಮ ಸೂಡೋಮೋನಾಸ್ ಹೇಳಿದೆ, ಅದನ್ನು ದಯವಿಟ್ಟು ಬಳಕೆ ಮಾಡಿ. ಮತ್ತೆ ಮಣ್ಣು ಪರೀಕ್ಷೆ ಆಧಾರಿತ ಎಷ್ಟು ಬೇಕೋ ಅಷ್ಟು ರಸಗೊಬ್ಬರದ ಬಳಕೆ. ಇಷ್ಟನ್ನ ಮಾಡಿದಾಗ ಮುಂದಿನ ಒಂದು ಪೀಳಿಗೆ, ಈಗ ಆಲ್ರೆಡಿ ನಾವು ಇಡೀ ವಿಶ್ವದಲ್ಲೇ ಮೊದಲನೇ ಸ್ಥಾನದಲ್ಲಿದ್ದೀವಿ. ಯಾವ್ದ್ರಲ್ಲಿ? ಜನಸಂಖ್ಯೆಯಲ್ಲಿ ಮೊದಲನೇ ಸ್ಥಾನದಲ್ಲಿದ್ದೀವಿ ನಾವು. ಸೊ ಜಾಗ ಕಡಿಮೆ ಇದೆ, ನಾವು ಬೆಳೀತಾ ಇದೀವಿ ಹೆಚ್ಚಾಗಿ. ಸೊ ನಮ್ಮ ಮುಂದಿನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಆ ಮಣ್ಣು ಚೆನ್ನಾಗಿರೋ ಹಾಗೆ ನೋಡ್ಕೋಬೇಕು. ಮಣ್ಣನ್ನ ಉತ್ತಮ ರೀತಿಯಲ್ಲಿ ಮಾಡಿ ನಿಮ್ಮ ಮುಂದಿನ ಮಕ್ಕಳಿಗೆ ಅದನ್ನ ಕೊಟ್ಬಿಟ್ಟು ಹೋಗಿ. ಇಲ್ಲ ಅಂತ ಹೇಳಿದ್ರೆ ಪಾಪ ಅವ್ರುಗಳಿಗೆ ಊಟನೂ ಸಿಗೋದಿಲ್ಲ. ಆ ಒಂದು ಕಾಲ ಬರೋ ಪರಿಸ್ಥಿತಿನೂ ಬರ್ಬೋದು. ಹಾಗಾಗಿ ಒಂದು ಕಳಕಳಿಯ ಮನವಿ ರೈತರಲ್ಲಿ, ಮಣ್ಣು ಪರೀಕ್ಷೆ ಮಾಡಿಸಿ ದಯವಿಟ್ಟು ಮೂರು ವರ್ಷಕ್ಕೊಂದ್ಸತಿ. ಗೊಬ್ಬರವನ್ನ ಮಿತವಾಗಿ ಬಳಸ್ಕೊಂಡು ಆದಷ್ಟು ಸಾವಯವ ಗೊಬ್ಬರ ಮತ್ತೆ ಬೆಳೆ ತ್ಯಾಜ್ಯಗಳನ್ನ ಮಣ್ಣಿಗೆ ಸೇರಿಸೋ ಹಾಗೆ ಮಾಡಿ, ಸುಡಬೇಡಿ ಅದನ್ನ. ತರಗ ಆಗ್ಲಿ ಅಥವಾ ಬೇರೆ ಬೆಳೆ ತ್ಯಾಜ್ಯಗಳನ್ನ ದಯವಿಟ್ಟು ಸುಡಕ್ ಹೋಗ್ಬೇಡಿ, ಆದಷ್ಟು ಅದನ್ನ ಮಣ್ಣಿಗೆ ಸೇರಿಸಿ. ಮಲ್ಚಿಂಗ್ ಬಗ್ಗೆ ಎಲ್ಲ.